ಯಾವುದೋ ಸರ್ಕಾರ ಬರುತ್ತೆ, ಯಾವುದೋ ಹೋಗುತ್ತೆ, ಪಬ್ಲಿಕ್ ಯಾಕೆ ತೊಂದರೆ ಕೊಡ್ತಾರೆ?
ಅವ್ರಿಗೆ ವೇತನ ಕೊಡ್ಲಿಲ್ಲ ಅಂದ್ರೆ ಸರ್ಕಾರದ್ದೇ ತಪ್ಪು.
ಅವರಿಗೆ ತೊಂದರೆ ಕೊಟ್ಟು ನಮಗೂ ತೊಂದರೆ ಕೊಟ್ಟು ಇದು ಯಾಕೆ ಬೇಕು ಸರ್ಕಾರ?
ಫಸ್ಟು ಫ್ರೀ ಬೀಸ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತೀವಿ.
ನಮ್ಮಿಂದ ನೀವು ಗೆದ್ದು ಬಿಟ್ಟು ನಮ್ಮ ಸರ್ಕಾರಕ್ಕೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ?
ಇವ್ರು ದುಡ್ಡು ಕೊಟ್ಟು ಕೊಟ್ಟು ಕೂಲಿಗೆ ಹೋಗ್ದಿರಾ ಸೋಂಬೇರಿಗಳು ಮಾಡಿದಾರೆ.
ಈಗ ಇದು ನಮ್ಮ ಟ್ಯಾಕ್ಸ್ ದುಡ್ಡೇ ಅಲ್ವಾ ಸರ್ ಹೋಗ್ತಾ ಇರೋದು?
ಯಾರು ಬೇಕು ಉಚಿತ ಭಾಗ್ಯಗಳೆಲ್ಲ? ಅವ್ರು ಸ್ಟಾಪ್ ಮಾಡಿ ಇವ್ರಿಗೆಲ್ಲ ಕೊಡ್ಬೋದಲ್ವಾ?
ಬೇರೆ ಟ್ಯಾಕ್ಸಿಗಳಲ್ಲಿ ಡಬಲ್ ಪ್ರೈಸ್ ತಗೊಂತಾರೆ.
ನನ್ನೊಂದಿಗೆ ಪ್ರಯಾಣಿಕರಿದ್ದಾರೆ. ಬೆಂಗಳೂರಿನ ಹೆಬ್ಬಾಳದ ಬಸ್ ನಿಲ್ದಾಣದಲ್ಲಿದ್ದೀನಿ. ಪ್ರಯಾಣಿಕರನ್ನ ಮಾತನಾಡ್ಸೋಣ. ಸರ್, ಇವತ್ತು ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀನಿ, ಬಸ್ಸು ರಸ್ತೆಗೆ ಇಳಿಯಲ್ಲ ಅನ್ನುವಂತ ಮಾಹಿತಿ ಕೊಟ್ಟಿದ್ರು. ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ? ಬಸ್ ಸಿಗ್ತಾ ಇದೆಯಾ ಹೇಗೆ? ಮಾತಾಡಿ ಮಾತಾಡಿ.
ಸರ್, ಇವತ್ತು ನಾವು ಇವತ್ತಿನ ಗೊತ್ತಾಗಿದೆ, ಸಾಯಂಕಾಲವರೆಗೂ ಗೊತ್ತಾಗಲ್ಲ. ದಯವಿಟ್ಟು ಜನಗಳ ಪಬ್ಲಿಕ್ಕಿಗೆ ತೊಂದರೆ ಕೊಡಬಾರ್ದು ಯಾವುದೇ ಕಾರಣಕ್ಕೂ. ಏನೇನಿದೆ ಸಮಸ್ಯೆ ಕರ್ನಾಟಕ ಸರ್ಕಾರ ಇದು ಮಾಡಬೇಕು. ಯಾವುದೋ ಸರ್ಕಾರ ಬರುತ್ತೆ, ಯಾವುದೋ ಹೋಗುತ್ತೆ, ಪಬ್ಲಿಕ್ ಯಾಕೆ ತೊಂದರೆ ಕೊಡ್ತಾರೆ? ಇದನ್ನೆಲ್ಲ ದಯವಿಟ್ಟು ಎಲ್ಲರೂ ಸರಿಯಾಗಿ ಉಪಯೋಗಿಸ್ಕೊಂಡು ಕುಂತ್ಕೊಂಡು ಮೀಟಿಂಗ್ ಮಾಡಿ ಜನಗಳಿಗೆ ತೊಂದರೆ ಕೊಡ್ಲಾರ್ದಂಗೆ ನಡೆಸಬೇಕು ಸರ್ಕಾರ.
ಅಂದ್ರೆ ಸಾರಿಗೆ ನೌಕರರ ಸುಮಾರು 38 ತಿಂಗಳ ಅರಿಯರ್ಸು ಬಾಕಿ ಇದೆ ಅಂತ ಹೇಳಿ ಅವರು ಮುಷ್ಕರನ ಹಮ್ಮಿಕೊಂಡಿದ್ರು. ಇವತ್ತು ಬಸ್ ಸಿಗಲ್ಲ ಅಂತ ಹೇಳ್ತಾ ಇದ್ರು. ನೀವು ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಿ?
ಸರ್ಕಾರಕ್ಕೆ ಸರ್, ಇದು ಗೌರ್ಮೆಂಟ್ ತೀರ್ಮಾನ ಮಾಡಬೇಕು. ಯಾವುದೇ ಸರ್ಕಾರ ಅವ್ರಿಗೆ ಬ್ಯಾಲೆನ್ಸ್ ಸಿಕ್ಕಿದ್ರೆ ಅವ್ರದ್ದು ಏನದ ಪರಿಹಾರ ಅವ್ರಿಗೆ ಸರಿಯಾಗಿ ಮಾಡಿಕೊಡ್ಬೇಕು. ಇದು ಗೌರ್ಮೆಂಟ್ ಸರ್ಕಾರ ಎಲ್ಲರಿಗೂ ತೊಂದರೆ ಕೊಟ್ಕೊಂಡು ಜನಗಳಿಗೆ ಇದು ಮಾಡಿ ಅವರಿಗೆ ತೊಂದರೆ ಕೊಟ್ಟು ನಮಗೂ ತೊಂದರೆ ಕೊಟ್ಟು ಇದು ಯಾಕೆ ಬೇಕು ಸರ್ಕಾರ? ಸರ್ಕಾರ ಬೇಕಾದ ಅವಶ್ಯಕತೆನೇ ಇಲ್ಲ. ಏನಿದೆ ಗೌರ್ಮೆಂಟ್ದು ಕರೆಕ್ಟಾಗಿ ಕ್ಲಿಯರ್ ಮಾಡಿಕೊಡ್ಬೇಕು, ಅವ್ರಿಗೂ ತೊಂದರೆ ಕೊಡಬಾರ್ದು ಸರ್.
ನೀವು ಹಾಗಾದ್ರೆ ಸಾರಿಗೆ ನೌಕರರ ಪರ ಬೆಂಬಲ ಸೂಚಿಸ್ತೀರಾ ಮುಷ್ಕರಕ್ಕೆ?
ಹೌದು ಸರ್, ಹೌದು ಸರ್. ಯಾಕಂದ್ರೆ ಅವರಿದ್ದರೆ ತಾನೇ ನಾವು ಹೋಗೋಕ್ಕಾಗುತ್ತೆ, ಇಲ್ಲಾಂದ್ರೆ ಹೆಂಗೆ ಹೋಗೋಕ್ಕಾಗುತ್ತೆ? ಇದು ಪ್ರಾಬ್ಲಮ್. ಎಲ್ಲರೂ ಸೇರಿ ಕುಂತ್ಕೊಂಡು BJP ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, JDS ಆಗಿರ್ಬೋದು, ಯಾವುದೇ ಇರಲಿ, ಇದಕ್ಕೆ ಕಾರಣ ಕೊನೆ ಬರೋದು ಏನಿದೆ, ಪಬ್ಲಿಕ್ಗೆ ಯಾವುದೇ ತೊಂದರೆ ಕೊಡಲ್ಲ. ನಾವಿದ್ರೇನೆ ನೀವು ಬಂದಿರೋದು, ನೀವಿಲ್ಲದೆ ನಾವೇನಿಲ್ಲ. ನಮ್ಮಿಂದ ನೀವು ಗೆದ್ದು ಬಿಟ್ಟು ನಮ್ಮ ಸರ್ಕಾರಕ್ಕೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ, ಜನಗಳಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ಇದಕ್ಕೆಲ್ಲ ನೀವೇ ಕಾರಣ, ಹೊಣೆ ಹೊತ್ಕೋಬೇಕು.
ಯಾರು ಇದಕ್ಕೆಲ್ಲ ಕಾರಣ ಯಾರು ಅಂತ ಹೇಳ್ತೀರಾ ಅಂತ?
ಇದು ಕಾರಣ ಅಂದರೆ CM ಆಗಿರ್ಬೋದು, ಆಗಿನ ಕಾಲದ CM ಆಗಿರ್ಬೋದು, ಯಾರೇ ಆಗಿರಲಿ, ಪ್ರತಿಯೊಬ್ಬರು ಕಾರಣ ಇರ್ತಾರೆ. ಅವ್ರಿಗೆ ಬೆಂಬಲ ಅಂದರೆ ಅವ್ರಿಗೆ ಏನಿದೆ, ಅವ್ರ ಬಾಕಿ ಹಣ ಏನಿದೆ ಅದನ್ನು ಪರಿಹಾರ ಕುಂತ್ಕೊಂಡು ತಿಂಗಳ ತಿಂಗಳ ಎಷ್ಟು ಎಷ್ಟು ಬೇಕು, ಏನೇನು ಸಮಸ್ಯೆ ಅನ್ನೋದು ಅವ್ರನ್ನ ಇದು ಮಾಡ್ಬೇಕು ಸರ್.
ಎಸ್, ಓಕೆ. ಇದಿಷ್ಟು ಆ ಪ್ರಯಾಣಿಕರು ಹೇಳುವಂತದ್ದು. ನಾವು ಕೂಡ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬೆಂಬಲವನ್ನ ಸೂಚಿಸ್ತೀವಿ. ಅಂದ್ರೆ ಸಾರಿಗೆ ನೌಕರರಿಗೆ ಕೊಡಬೇಕಾದಂತಹ ಅವ್ರು ಇಟ್ಟಂತಹ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು. ಅವರು ಕೂಡ ಅವರಿದ್ರೆ ನಾವು ಅಂದ್ರೆ ಸಾರಿಗೆ ನೌಕರರು ಕೂಡ ಪರಿಗಣಿಸಬೇಕು ನೀವು ಅನ್ನುವಂತಹ ಮಾಹಿತಿಯನ್ನ ಅಥವಾ ಮಾತುಗಳನ್ನ ಹೇಳಿರುವಂತದ್ದು. ನನ್ನೊಂದಿಗೆ ಪ್ರಯಾಣಿಕರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡಿದ್ರು, ತಮ್ಮ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ರು. ನಿನ್ನೆ ರಾಜಿ ಸಂಧಾನ ವಿಫಲ ಆಗಿರುವಂತದ್ದು. ನೀವು ಬೆಂಬಲ ಸೂಚಿಸ್ತೀರಾ ಇವರ ಮುಷ್ಕರಕ್ಕೆ ಅನ್ನುವಂಥದ್ದು?
ಬೆಂಬಲ ಕೊಡ್ತೀವಿ ಮುಷ್ಕರಕ್ಕೆ, ನಾವು ಬೆಂಬಲ ಕೊಡ್ತೀವಿ. ಸಾರ್ವಜನಿಕರಿಗೆ ಏನು ತೊಂದರೆ ಆಗಬಾರ್ದು, ನಾವು ಬೆಂಬಲ ಕೊಡ್ತೀವಿ.
ಅಂದ್ರೆ ಸಾರ್ವಜನಿಕ ತೊಂದರೆ ಆಗ್ಬಾರ್ದು ಅಂದ್ರೆ ರಸ್ತೆಗೆ ಬಸ್ಗಳು ಇಳಿಲೇಬೇಕು.
ಇಳಿಲೇಬೇಕು, ಪ್ರಯಾಣ ಮಾಡಲೇಬೇಕಲ್ಲ ನಾವು ಉದ್ಯೋಗಕ್ಕೆ.
ಈಗ ರಸ್ತೆಗೆ ಬಸ್ ಇಳಿಸಲ್ಲ ಅನ್ನುವಂಥದ್ದು ಹೇಳಿದ್ರು.
ನಮ್ಮ ಉದ್ಯೋಗ, ನಾವು ಪ್ರಯಾಣ ಮಾಡಲೇಬೇಕು. ಬಸ್ಗಳು ಬೇಕು ನಮಗೆ.
ಒಂದ್ ವೇಳೆ ಬಸ್ ಸ್ಥಗಿತ ಆಯ್ತು, ಬಸ್ ಸಂಚಾರ ಆಗ್ಲೇ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅನ್ನುವಂಥದ್ದು?
ಕಷ್ಟ ಆಗತ್ತೆ, ನಮಗೆಲ್ಲ ತೊಂದರೆ ಆಗತ್ತೆ, ನಮಗೆಲ್ಲ ತೊಂದರೆ ಆಗತ್ತಲ್ಲ.
ಅಲ್ಲ, ಯಾರು ತಪ್ಪು ಅಂತೀರಾ? ಸರ್ಕಾರ ತಪ್ಪ ಅಥವಾ ಸಾರಿಗೆ ನೌಕರರು ತಪ್ಪ? ಯಾರು ಸರಿ ತಪ್ಪು ಅನ್ನುವಂಥದ್ದು ಹೇಳೋದಾದ್ರೆ?
ಅವ್ರಿಗೆ ವೇತನ ಕೊಡ್ಲಿಲ್ಲ ಅಂತಂದ್ರೆ ಸರ್ಕಾರದ್ದೇ ತಪ್ಪು. ಅವ್ರು ವೇತನ ಕೊಡ್ಬೇಕಲ್ಲ, ವೇತನ ಕೊಡ್ಲಿಲ್ಲ ಅಂತಂದ್ರೆ ನಾವು ಈಗ ಹೋಗ್ತೀವಿ, ನಮಗೂ ಸಂಬಳ ಸಿಕ್ಕರೆ ತಾನೆ ನಮ್ಮ ಮನೆಯಲ್ಲಿ.
ಹೌದು. ಓಕೆ, ಸಾರಿಗೆ ನೌಕರರ ಈ ಒಂದು ಮುಷ್ಕರಕ್ಕೆ ನಿಮ್ಮ ಬೆಂಬಲ ಇದೆಯಾ ಇಲ್ವಾ?
ನಮ್ಮ ಬೆಂಬಲ ಇದೆ, ಯಾವತ್ತೂ ಇದೆ ಬೆಂಬಲ.
ಏನ್ ಹೇಳ್ತೀರಾ ಸಾರಿಗೆ ನೌಕರರಿಗೆ, ಏನ್ ಹೇಳ್ತೀರಾ ನೀವು?
ಸಾರಿಗೆ ನೌಕರರಿಗೆ ಪಾಪ ಅವ್ರಿಗೆ ವೇತನ ಕೊಡ್ಬೇಕು, ಅವ್ರಿಗೆ ವೇತನ ಕೊಡಬೇಕು, ಎಲ್ಲ ಕರೆಕ್ಟಾಗಿ ಕೊಡಬೇಕು. ಕೊಡಲಿಲ್ಲ ಅಂದ್ರೆ ಅವ್ರ ಮನೇಲಿ ಹೇಗೆ? ಅದು ವೇತನ ಕೊಡಬೇಕು ಅವ್ರಿಗೆ ಎಲ್ರಿಗೂ.
ಇದಿಷ್ಟು ಪ್ರಯಾಣಿಕರು ಹೇಳುವಂಥದ್ದು. ನಾವು ಸಾರಿಗೆ ನೌಕರರ ಪರವಾಗಿ ಇದ್ದೀವಿ, ಬೆಂಬಲವನ್ನ ಸೂಚಿಸ್ತೀವಿ, ಈ ಒಂದು ಮುಷ್ಕರಕ್ಕೆ ನಮ್ಮ ಬೆಂಬಲನೂ ಕೂಡ ಇದೆ ಅನ್ನುವಂತಹ ಮಾಹಿತಿಯನ್ನ ಹೇಳಿರುವಂಥದ್ದು. ಸರ್ಕಾರ ಆದಷ್ಟು ಬೇಗ ಸಾರಿಗೆ ನೌಕರರ ಬೇಡಿಕೆಯನ್ನ ಈಡೇರಿಸಿ, ಅವರು ಕೂಡ ನಮ್ಮ ಹಾಗೇನೆ ಅವರಿಗೂ ಸಮಸ್ಯೆಗಳು ಇರುತ್ತೆ. ಏನು ಬಾಕಿ ಉಳಿಸ್ಕೊಂಡಂತಹ ಏನು 38 ತಿಂಗಳ ಅರಿಯರ್ಸ್ ಆಗಿರ್ಬೋದು, ವೇತನ ಪರಿಷ್ಕರಣನ ಸರಿಪಡಿಸಿ ಅನ್ನುವಂತಹ ಮನವಿಯನ್ನ ಪ್ರಯಾಣಿಕರು ಕೂಡ ಸಾರಿಗೆ ನೌಕರರ ಪರವಾಗಿ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ನನ್ನೊಂದಿಗೆ ಪ್ರಯಾಣಿಕರಿದ್ದಾರೆ. ಬೆಂಗಳೂರಿನ ಹೆಬ್ಬಾಳದ ಬಸ್ ನಿಲ್ದಾಣದಲ್ಲಿ ಇದ್ದೀನಿ. ಪ್ರಯಾಣಿಕರು ಏನ್ ಹೇಳ್ತಾರೆ ಕೇಳೋಣ. ಸರ್, ಇವತ್ತು ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡಿದ್ರು, ನೀವು ಬೆಂಬಲವನ್ನ ಸೂಚಿಸ್ತೀರಾ? ಬಸ್ಗಳು ಸಿಗ್ತಾ ಇದೆಯಾ ನಿಮಗೆ, ಹೇಗೆ ಅಂತ?
ಸರ್, ಬೆಂಬಲ ಸೂಚಿಸ್ತೀನಿ. ಅವರು ದುಡಿತಾರೆ ಪಾಪ, ಕಷ್ಟಪಟ್ಟು ಅವ್ರಿಗೆ ಸಂಬಳ ಹೆಚ್ಚಿಸ್ಬೇಕು. ಅವ್ರಿಗೆ ನಾವು ಮುಷ್ಕರಕ್ಕೆ ಬೆಂಬಲ ಕೋರ್ತೀನಿ. ಬಸ್ಸುಗಳು ಬರ್ತಾ ಇವೆ, ನಾವೇನು ಮಾಡೋಕ್ಕಾಗುತ್ತೆ, ನಾವು ಪ್ರಯಾಣ ಮಾಡ್ತಾ ಇದ್ದೀವಿ.
ಒಂದು ವೇಳೆ ಸಾರಿಗೆ ವ್ಯವಸ್ಥೆ ಸ್ಥಗಿತ ಆದ್ರೆ ಜನಸಾಮಾನ್ಯರ ಮೇಲೆ ತೊಂದರೆ ಆಗುವಂಥದ್ದು, ನೀವೇನ್ ಹೇಳ್ತೀರಾ ಅಂತ?
ತೊಂದರೆ ಆಗುತ್ತೆ, ಕಾಮನ್, ನಮ್ಗೆ ಗೊತ್ತು. ಯಾಕೆ ಬರಬೇಕು, ಸ್ಟ್ರೈಕ್ ಇದೆ ಅಂತ ಬರಬಾರ್ದು. ಬಂದರೆ ಅದು ನಮ್ಮ ಜವಾಬ್ದಾರಿ ಆಗುತ್ತೆ, ಬಟ್ ಅವ್ರ ಮೇಲೆ ನಾವು ಇದು ಮಾಡಬಾರ್ದು ಸರ್.
ಪ್ರಯಾಣಿಕರು ಕೂಡ ಬೆಂಬಲ ಸೂಚಿಸಬೇಕು ಅಂತ ಹೇಳ್ತೀರಾ ಪ್ರತಿಭಟನೆಗೆ?
ಸಾವಿರಾರು ಕೋಟಿ ಉಚಿತ ಅದು ಇದು ಕೊಟ್ಟು ಯೋಜನೆಗಳೆಲ್ಲ ಕೊಟ್ಟು ಇದು ಮಾಡೋಕ್ಕಿಂತ ಇವ್ರಿಗೆ ಕೊಟ್ಟರೆ ಇವರ ಮಕ್ಕಳು ಎಲ್ಲ ಇದು ಉದ್ಧಾರ ಆಗ್ತಾರಲ್ವ. ಪಾಪ ಅವ್ರು ದುಡಿದು ಅವ್ರಿಗೇನು ಇಲ್ಲದೆ ಇದ್ರೆ 8 ವರ್ಷದಿಂದ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳಿ? ಯಾರು ಬೇಕು ಉಚಿತ ಭಾಗ್ಯಗಳೆಲ್ಲ? ಅವ್ರು ಸ್ಟಾಪ್ ಮಾಡಿ ಇವ್ರಿಗೆಲ್ಲ ಕೊಡ್ಬೋದಲ್ವ? ಯಾರ್ದೋ ಟ್ಯಾಕ್ಸು, ಯಾರ್ದೋ ದುಡ್ಡು ಯಾರಿಗೋ ಕೊಟ್ಟರೆ ಪ್ರಯೋಜನ. ಅಲ್ಲೇ ಕಡೆ ಕೂಲಿ ಬರಲ್ಲ, ಕೇಳಿದ್ರೆ ಗೊತ್ತಾ, 1000 ರೂಪಾಯಿ ಕೊಡ್ತಾರಾ, 2000 ರೂಪಾಯಿ ಕೊಡ್ತಾರ ಅಂತಾರೆ. ಇವ್ರು ದುಡ್ಡು ಕೊಟ್ಟು ಕೊಟ್ಟು ಕೂಲಿಗೆ ಹೋಗ್ದಿರಾ ಸೋಂಬೇರಿಗಳು ಮಾಡಿದ್ದಾರೆ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಾ? ಸಾರಿಗೆ ನೌಕರರ ಮುಷ್ಕರ ಒಂದು ಕಡೆ ಆದ್ರೆ ಸರ್ಕಾರ ನಿನ್ನೆನೂ ಕೂಡ ಮುಖ್ಯಮಂತ್ರಿಗಳ ಜೊತೆಗೆ ಸಭೆಗಳು ನಡೀತು, ರಾಜಿ ಸಂಧಾನ ಸಭೆ ವಿಫಲ ಆಯ್ತು. ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ಸರ್, ಸರ್ಕಾರ ಇದಕ್ಕೆ ಗಮನ ಹರಿಸ್ಬೇಕು ಸರ್. ಅವ್ರಿಗೆ ಅವ್ರ ಪ್ರಾಬ್ಲಮ್ಸ್ ಎಲ್ಲ ತೀರ್ಸೋಕ್ಕೆ ಪ್ರಯತ್ನ ಮಾಡ್ಬೇಕು ಸರ್.
ಎಸ್ ಸರ್, ಧನ್ಯವಾದಗಳು, thank you sir. ಇದಿಷ್ಟು ಪ್ರಯಾಣಿಕರು ಹೇಳುವಂಥದ್ದು. ಒಟ್ಟಾರೆಯಾಗಿ ಪ್ರಯಾಣಿಕರು ಕೂಡ ಸಾರಿಗೆ ನೌಕರರ ಪರವಾಗಿ ನಿಂತು ನಾವು ಕೂಡ ಈ ಒಂದು ಮುಷ್ಕರಕ್ಕೆ ಬೆಂಬಲವನ್ನ ಸೂಚಿಸ್ತೀವಿ ಅನ್ನುವಂತಹ ಮಾತುಗಳನ್ನ ಹೇಳುವಂಥದ್ದು. ಬಸ್ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಪ್ರಯಾಣಿಕರಿಗೆ ಯಾವ ರೀತಿ ಸಮಸ್ಯೆ ಆಗತ್ತೆ ಅಂತ?
ಭಾಳ ಪ್ರಾಬ್ಲಮ್ ಆಗುತ್ತೆ. ಬೆಂಗಳೂರಿಗೆ ಮೇನ್ ಇರೋದೇ BMTC. ಅದಿಲ್ಲ ಅಂತಂದರೆ ಎಲ್ಲ ಆಟೋಗಳಾಗಲಿ, ಬೇರೆ ಟ್ಯಾಕ್ಸಿಗಳಲ್ಲಿ ಡಬಲ್ ಪ್ರೈಸ್ ತಗೊಂತಾರೆ. ಆವಾಗ ಎಲ್ಲ ಪ್ರಯಾಣಿಕರಿಗೂ ಭಾಳ ಪ್ರಾಬ್ಲಮ್ ಆಗುತ್ತೆ.
ಸುಮಾರು 1,15,000ಕ್ಕೂ ಹೆಚ್ಚು ಸಾರಿಗೆ ನೌಕರರಿಗೆ 38 ತಿಂಗಳ ಅರಿಯರ್ಸ್ ಅನ್ನ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಮುಷ್ಕರವನ್ನ ಮಾಡ್ತಿರುವಂತದ್ದು. ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ಫಸ್ಟು ಫ್ರೀ ಬೀಸ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತೀವಿ. ಫ್ರೀ ಬೀಸ್ನ ಕ್ಯಾನ್ಸಲ್ ಮಾಡಿದ್ರೆ ಎಲ್ಲದನ್ನೂ ಸಾರ್ಟ್ ಮಾಡ್ಬೋದು. ಈಗ ಎಲ್ಲದರಲ್ಲೂ ಟ್ಯಾಕ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದರಿಂದ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅವ್ರಿಗೆ ಅರ್ಥ ಆಗ್ತಿಲ್ಲ. ಎಲ್ಲದರಲ್ಲೂ ಟ್ಯಾಕ್ಸ್ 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 ಅಂತಿದ್ದಾರೆ. ಫ್ರೀ ಬೀಸ್ ಆಫ್ ಮಾಡಿದ್ರೆ ಎಲ್ಲನೂ ಬರುತ್ತಲ್ಲ.
ಅಂದ್ರೆ ಉಚಿತ ಭಾಗ್ಯಗಳು ಮಾಡಿನೇ ಈಗ ಸಾರಿಗೆ ನೌಕರರಿಗೆ ಹಣ ಇಲ್ಲ ಕೊಡಕ ಅಂತ ಹೇಳ್ತಿದ್ರ ಅಥವಾ ಹೇಗೆ ಅಂತ?
ಹಾಗೆ ಎಲ್ಲ ಈಗ ಪ್ರತಿಯೊಂದಕ್ಕೂ ಫ್ರೀ ಬೀಸೇ ಕಾರಣ ಆಗ್ತಿದೆ. ಫ್ರೀ ಬೀಸ್ ಇಲ್ಲ ಅಂತಂದ್ರೆ ಆರಾಮಾಗಿ ಎಲ್ಲನೂ ಸಹ ಮೊದಲೆಲ್ಲ ಬರ್ತಾ ಇದ್ದ ಗೌರ್ಮೆಂಟ್ ಎಲ್ಲ ಆರಾಮಾಗಿ ಕೊಡ್ತಾ ಇತ್ತಲ್ಲ, ಈಗ ಯಾಕೆ ಕೊಡೋಕ್ಕಾಗ್ತಿಲ್ಲ? ಫ್ರೀ ಬೀಸ್ ಕೊಡೋದ್ರಿಂದನೇ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿರೋದು. ಈಗ ಒಂದು ಎಷ್ಟು ಬಸ್ಸು ಪ್ರಾಬ್ಲಮ್ ಆಗ್ತಿದೆ. ಮೊದಲು ಎಷ್ಟು ಬಸ್ಸು ಅವೈಲೇಬಲ್ ಇತ್ತು, ಈಗ ಎಷ್ಟು ಅವೈಲೇಬಲ್ ಇದೆ ನಿಮಗೆ ಗೊತ್ತಲ್ಲ. ಫಸ್ಟ್ ನಂಬರ್ ಆಫ್ ಬಸ್ಸಸ್ ಎಷ್ಟಿದ್ದು, ಈಗ ಎಷ್ಟಿದೆ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತಲ್ವಾ. ಸೊ ಅಷ್ಟೇ, ಫ್ರೀ ಬೀಸ್ನ ಕ್ಯಾನ್ಸಲ್ ಮಾಡಿದ್ರೆ ಎಲ್ಲನೂ ಸಾರ್ಟ್ ಔಟ್ ಆಗುತ್ತೆ.
ಓಕೆ, ಉಚಿತ ಭಾಗ್ಯಗಳನ್ನ ಹಾಗಾದ್ರೆ ರದ್ದು ಮಾಡಬೇಕು, ಬೇಡ ಅಂತ ಹೇಳ್ತೀರಾ ನೀವು?
ಬೇಡ ಬೇಡ ಅಂತಾನೆ ಹೇಳೋದು.
ಆದ್ರೆ ಶಕ್ತಿ ಯೋಜನೆಯಲ್ಲಿ ಸುಮಾರು 500 ಕೋಟಿಯಷ್ಟು ಕೂಡ ಟರ್ನ್ ಓವರ್ ಆಗಿರುವಂತದ್ದು, ಟಿಕೆಟ್ ಕೂಡ ವಿತರಣೆ ಮಾಡಿದ್ರು. ಅಂದ್ರೆ ಮಹಿಳೆಯರಿಗೆ ಇದರಿಂದ ಅನುಕೂಲ ಆಗ್ತಿದೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ ಸರ್ಕಾರ.
ಎಲ್ಲರಿಗೂ ಅನುಕೂಲ ಆಗಲ್ಲ ಸರ್. ಅಂದರೆ ಕೆಲವೊಬ್ರು ದುಡ್ಡು ಕೊಟ್ಟು ಹೋಗ್ಬೋದು, ಕೆಲವೊಬ್ರು ದುಡ್ಡು ಕೊಟ್ಟು ಹೋಗೋಕ್ಕಾಗಲ್ಲ. ಅದನ್ನು ನೋಡ್ಬಿಟ್ಟು ಇದು ಮಾಡ್ಬೋದಲ್ಲ ಸರ್. ಬಡವ್ರು ಇರ್ತಾರೆ, ಅವ್ರಿಗೆ ಹೆಲ್ಪ್ ಮಾಡಲಿ, ತಪ್ಪಿಲ್ಲ. ಬಟ್ ಎಲ್ಲರಿಗೂ ಆ ಥರ ಮಾಡ್ಕೊಂಡು ಹೋದರೆ ನಮಗೆಲ್ಲ ಸರ್ ಪ್ರಾಬ್ಲಮ್ ಆಗೋದು. ಈಗ ಇದು ನಮ್ಮ ಟ್ಯಾಕ್ಸ್ ದುಡ್ಡೇ ಅಲ್ವಾ ಸರ್ ಹೋಗ್ತಾ ಇರೋದು, ಸೊ ಅದು ಪ್ರಾಬ್ಲಮ್ ಆಗುತ್ತೆ ಅದು.
ಓಕೆ, ಹಾಗಾದ್ರೆ ಸಾರಿಗೆ ನೌಕರರ ಈ ಒಂದು ಮುಷ್ಕರಕ್ಕೆ ನಿಮ್ಮ ಬೆಂಬಲ ಇದೆಯಾ ಇಲ್ವಾ ಅನ್ನುವಂಥದ್ದು?
ನನ್ನ ಬೆಂಬಲ ಇದೆ ಸರ್, ಬೆಂಬಲ ಇದೆ.
ಏನ್ ಹೇಳ್ತೀರಾ ಹಾಗಾದ್ರೆ? ಸಾರಿಗೆ ನೌಕರರು ಮುಷ್ಕರ ಮಾಡ್ತಿದ್ರೆ ಸಾರಿಗೆ ನೌಕರರಿಗೆ ನೀವೇನ್ ಹೇಳ್ತೀರಿ?
ನಾವೇನು ಹೇಳೋದಿಲ್ಲ ಸರ್, ಫಸ್ಟ್ ಅವ್ರು ಗೌರ್ಮೆಂಟ್ ಹತ್ರ ಮಾತಾಡಬೇಕು. ಸೊ ಆದಷ್ಟು ಬೇಗ ಪ್ರಾಬ್ಲಮ್ ಸಾರ್ಟ್ ಔಟ್ ಆದ್ರೆ ಚೆನ್ನಾಗಿರುತ್ತೆ ಸರ್.
ಸರ್, ನಿನ್ನೆ ಮುಖ್ಯಮಂತ್ರಿಗಳ ಜೊತೆಗೆ ರಾಜಿ ಸಂಧಾನ ಸಭೆ ಆಯ್ತು, ಆದ್ರೆ ವಿಫಲ ಆಯ್ತು. ಏನ್ ಹೇಳ್ತೀರಾ?
ಅದು ಅಷ್ಟು ಗೊತ್ತಿಲ್ಲ ಸರ್, ನಾನು ನೋಡಿಲ್ಲ, ಬಟ್ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಆದಷ್ಟು ಬೇಗ ಇದು ಸಾರ್ಟ್ ಔಟ್ ಆದ್ರೆ ಚೆನ್ನಾಗಿರುತ್ತೆ ಸರ್. ಯಾವುದೇ ರೀತಿ ಜನಕ್ಕೆ ಪ್ರಾಬ್ಲಮ್ ಆಗಲ್ಲ, ಆದಷ್ಟು ಬೇಗ ಸಾರ್ಟ್ ಔಟ್ ಆಗಬೇಕು.
ಇದಿಷ್ಟು ಪ್ರಯಾಣಿಕರು ಹೇಳುವಂಥದ್ದು. ನಾವು ಸಾರಿಗೆ ನೌಕರರ ಪರವಾಗಿ ಇದ್ದೀವಿ, ಆದಷ್ಟು ಬೇಗ ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಲಿ, ಎಂದಿನಂತೆ ನಮಗೆ ಪ್ರಯಾಣ ಮಾಡಲು ಬಸ್ಸಿನ ವ್ಯವಸ್ಥೆಗಳನ್ನ ಮಾಡಿ, ಹಾಗೆ ಉಚಿತ ಭಾಗ್ಯಗಳು ಬೇಡ, ಉಚಿತ ಭಾಗ್ಯಗಳಿಂದಾಗಿಯೇ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇದೆ ಅನ್ನುವಂತಹ ಮಾತುಗಳನ್ನ ಪ್ರಯಾಣಿಕರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.